ಎಲ್ಲಿ ತಾಯಿಯು ಸುಭಿಕ್ಷೆ ಸಂತೋಷದಿಂದ ಇರುತ್ತಾಳೆ, ಆಗ ಆ ದೇಶ, ಮನೆ, ಸಂಸಾರ ಎಲ್ಲವೂ ಸಂತೋಷದಿಂದ ಕೂಡಿರುತ್ತದೆ. ತಾಯಿ ಕೊಡುವ ಪ್ರತಿ ಕೈತುತ್ತಿನಲ್ಲಿ ಜೀವನದಲ್ಲೇ ಒಂದು ಗತ್ತನ್ನ ತಂದುಕೊಡುತ್ತದೆ ಎಂದು ಎಲೈಟ್ ಶಾಲೆಯ ಆಡಳಿತಾಧಿಕಾರಿ ನಾಗರಾಜು ತಿಳಿಸಿದರು. ಹಾಸನ ನಗರದ ಹೇಮಾವತಿ ನಗರದಲ್ಲಿರುವ K C P groups and elite school ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾತೃಭೋಜನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಮ್ಮನಿಗೆ ಸರಿಸಾಟಿಯಾದ ಈ ಜೀವ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಅಮ್ಮ ಎಂದರೆ ಆಕಾಶ, ಕನಸು, ಪ್ರೀತಿ, ಕರುಣೆ ಹಾಗೂ ಅಮ್ಮ ಎಂದರೆ ಎಲ್ಲವೂ ಕೂಡ. ಎಲ್ಲ ಅಮ್ಮಂದಿರನ್ನ ಗೌರವಿಸಬೇಕು, ಗೌರವ ಸಮರ್ಪಣೆ ಎಲ್ಲ ತಾಯಂದಿರಿಗೆ ಅರ್ಪಿಸಬೇಕೆಂಬ ನಿಟ್ಟಿನಲ್ಲಿ ನಮ್ಮ ಎಲೈಟ್ ಶಾಲೆ ಎಲ್ಲ ಮಕ್ಕಳನ್ನ ಒಗ್ಗೂಡಿಸಿ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ಮೂಲ ಉದ್ದೇಶ ಏನು ಅಂತಂದ್ರೆ, ಅಮ್ಮನಿಗೆ ಸರಿಸಾಟಿಯಾದಂತಹ ಒಂದು ಜೀವ ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಯಾಕಂದ್ರೆ ಅಮ್ಮ ಅಂದ್ರೆ ಆಕಾಶ, ಅಮ್ಮ ಅಂದ್ರೆ ಕನಸು, ಅಮ್ಮ ಅಂದ್ರೆ ಪ್ರೀತಿ, ಅಮ್ಮ ಅಂದ್ರೆ ಕರುಣೆ, ಅಮ್ಮ ಅಂದ್ರೆ ಎಲ್ಲವೂ ಕೂಡ. ಹಾಗಾಗಿ ಎಲ್ಲ ಅಮ್ಮಂದಿರನ್ನ ಗೌರವಿಸಬೇಕು, ಆ ಗೌರವ ಸಮರ್ಪಣೆಯನ್ನ ಎಲ್ಲ ತಾಯಂದಿರಿಗೆ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಎಲೈಟ್ ಶಾಲೆ ಎಲ್ಲ ಅಮ್ಮಂದಿರನ್ನ ಒಗ್ಗೂಡಿಸಿ ಈ ಒಂದು ಪ್ರಾರ್ಥನಾ ಮಂದಿರದಲ್ಲಿ ಕೂರಿಸಿ ಅವರನ್ನ ಗೌರವಪೂರ್ವಕವಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವು ಇವತ್ತು ಏನು ಮಾತೃಭೋಜನ ಕಾರ್ಯಕ್ರಮ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ ತಾಯಿ ಪ್ರೀತಿ ಆಗಿರ್ಬೋದು, ತಾಯಿಯ ವಾತ್ಸಲ್ಯ ಆಗಿರ್ಬೋದು, ತಾಯಿಯ ಕರುಣೆ ಆಗಿರ್ಬೋದು, ಇದೆಲ್ಲವನ್ನ ನಾವು ಕೇವಲ ಸಿನಿಮಾಗಳಲ್ಲಿ, ಕೇವಲ ಕಥೆಗಳಲ್ಲಿ, ಕವನಗಳಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಾವೆಲ್ಲ ಭಾರತದ ಮೂಲ ಸಂಸ್ಕೃತಿ ಸಂಸ್ಕಾರವನ್ನು ಇಟ್ಕೊಂಡು ಇಲ್ಲಿ ಈ ಭೂಮಿಯಲ್ಲಿ ಹುಟ್ಟಿರೋದ್ರಿಂದ ಈ ನಮ್ಮ ಎಲ್ಲ ತಾಯಂದ್ರನ್ನ ಗೌರವಿಸಬೇಕು. ಪ್ರತಿಯೊಂದು ತುತ್ತು, ಅಮ್ಮ ಕೊಡುವಂತ ತುತ್ತು ನಮ್ಮ ಜೀವಕ್ಕೆ ಒಂದು ಗತ್ತನ್ನು ತಂದು ಕೊಡ್ಬೇಕು ಅಂತ ಹೇಳಿ ಎಲ್ಲ ಮಕ್ಕಳಿಗೆ ಇವತ್ತು ತಾಯಂದಿರು ತಮ್ಮ ತಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದ ನಿಮ್ಮ ಸ್ನೇಹಿತರ ಮಕ್ಕಳಿಗಾಗಿರ್ಬೋದು, ನೀವೆಲ್ಲ ಪ್ರೀತಿಯಿಂದ ಮಾಡಿ ತಂದಿರತಕ್ಕಂತ ಭೋಜನವನ್ನ ಅವರಿಗೆ ಉಣಿಸುವುದರ ಮುಖಾಂತರ ಮಕ್ಕಳನ್ನ ಹುರಿದುಂಬಿಸಬೇಕು, ಮಕ್ಕಳಿಗೆ ಆ ಪ್ರೀತಿಯನ್ನ ನೀಡಬೇಕು, ಆ ಮಕ್ಕಳಿಗೆ ಆ ವಾತ್ಸಲ್ಯವನ್ನ ನೀಡಬೇಕು, ಆ ಮಕ್ಕಳಿಗೆ ಆ ಕರುಣೆಯನ್ನ ನೀಡಬೇಕು ಅಂತ ಹೇಳ್ತಾ, ಹಾಗೆಯೇ ಎಷ್ಟೋ ಮಧ್ಯಾಹ್ನ ಟೈಮ್ ನಾನು ಊಟಕ್ಕೆ ಬಿಟ್ಟಾಗ ನೋಡ್ತಾ ಇರುವಾಗ ಎಷ್ಟೋ ಮಕ್ಕಳು ತಾಯಂದ್ರು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವು ತಾಯಂದ್ರು ಬರ್ತಾರೆ, ಊಟ ಮಾಡಿಸ್ತಾರೆ, ಹೋಗ್ತಾರೆ. ಹಾಗಾಗಿ ವರ್ಷದಲ್ಲಿ ಒಂದು ದಿನ ಆದ್ರೂ ನಮ್ಮ ಮಕ್ಕಳನ್ನ ಎಲ್ಲರ ಜೊತೆ ಕೂರಿಸಿ ಊಟ ಮಾಡಿಸೋಣ ತಮ್ಮ ತಾಯಂದ್ರ ಮುಖಾಂತರ ಅಂತ ಹೇಳಿ ಎಲ್ಲ ತಾಯಂದ್ರನ್ನ ಇಲ್ಲಿಗೆ ಕರೆಸಿದ್ದೇವೆ. ಎಲ್ಲರೂ ಪ್ರೀತಿಯಿಂದ ವಿಶ್ವಾಸದಿಂದ ನಮ್ಮ ಎಲೈಟ್ ಶಾಲೆಗೆ ಬಂದು ನಮ್ಮ ಎಲೈಟ್ ಶಾಲೆಯ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಗೌರವ ಗಮ್ಮತ್ತನ್ನು ತಂದುಕೊಟ್ಟಿದ್ದೀರಿ ಅಂತ ಹೇಳ್ತಾ ಎಲ್ಲ ತಾಯಂದ್ರಿಗೆ ಆ ಭಗವಂತ ಆರೋಗ್ಯ, ಆಯಸ್ಸು ಎಲ್ಲವನ್ನ ಕರುಣಿಸ್ಲಿ. ಈ ಜಗತ್ತು ನಿಂತಿರೋದೇ ತಾಯಿ ಮೇಲೆ. ತಾಯಿಯನ್ನು ಗೌರವಿಸಿದ ದೇಶ ಎಲ್ಲೂ ಕೂಡ ಉದ್ಧಾರ ಆಗೋದಿಲ್ಲ ಅಂತ ಹಿರಿಯರು ಹೇಳ್ತಾರೆ. ಎಲ್ಲಿ ತಾಯಿ ಸುಭಿಕ್ಷವಾಗಿರ್ತಾಳೋ, ಎಲ್ಲಿ ತಾಯಿ ಸಂತೋಷವಾಗಿರ್ತಾಳೋ, ಎಲ್ಲಿ ತಾಯಿ ತನ್ನನ್ನು ತಾನು ಬೇರೆಯವ್ರಿಗೆ ಅರ್ಪಿಸ್ಕೊತಾಳೋ ಅವಾಗ ಆ ದೇಶ ಆಗಿರ್ಬೋದು, ಆ ಮನೆ ಆಗಿರ್ಬೋದು, ಆ ಸಂಸಾರ ಆಗಿರ್ಬೋದು ಸುಖ ಸಂತೋಷ ನೆಮ್ಮದಿಯಿಂದ ಕೂಡಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ತಾಯಿ ಎಷ್ಟು ಕರುಣಾ ವಾತ್ಸಲ್ಯ ಅಂತಂದ್ರೆ ಎಲ್ಲ ಕಡೆ ನಾವು ಮಾಡಿದ್ವಿ ಅದನ್ನ, ಇದನ್ನ ನಾವು ಮಾಡಿದ್ವಿ. ಒಬ್ಬ ಚಿತ್ರಗಾರ ಒಂದ್ ಕಡೆ ಹೇಳ್ತಾನೆ ಏನಂತ ಅಂದ್ರೆ, ಈ ಡ್ರಾಯಿಂಗ್ ಯಾರು ಮಾಡಿದ್ದು ಅಂತ ಕೇಳಿದ್ರೆ ಈ ಡ್ರಾಯಿಂಗ್ ಮಾಡಿದ್ ನಾನು ಅಂತ ಹೇಳಿ ಕೆಳಗಡೆ ಬರ್ದಿರ್ತಾನೆ, art by dash and dash ಅಂತ ಬರ್ದಿರ್ತಾನೆ. ಒಬ್ಬ ಫಿಲ್ಮ್ ಮಾಡಿರೋ ಡೈರೆಕ್ಟರ್ ಈ ಫಿಲ್ಮ್ ನಾನ್ ಮಾಡಿದ್ದು ಅಂತ ಹೇಳ್ತಾನೆ. ಒಬ್ಬ ಅಡಿಗೆ ಮಾಡಿರ್ತಕ್ಕಂಥ ಒಬ್ಬ ಅಡಿಗೆ ಭಟ್ಟ ಇದು ನಾನು ಅಡಿಗೆ ಮಾಡಿದ್ದು ಅಂತ ಹೇಳ್ತಾನೆ. ಪ್ರತಿಯೊಂದಕ್ಕೂ ನಾನು ನಾನು ಅಂತಾರೆ. ಆದ್ರೆ ಎಲ್ಲಿಯೂ ಕೂಡ ತನ್ನ ಹೆಸರನ್ನ ತೋರಿಸ್ಕೊಳ್ಳದಲ್ಲೇ ಎಲೆಮರೆ ಕಾಯಿಯಂತೆ ಎಲ್ಲರ ಪ್ರೀತಿಯಲ್ಲಿ ಎಲ್ಲರಿಗೆ ವಾತ್ಸಲ್ಯವನ್ನ ಸಮ ಪ್ರಮಾಣದಲ್ಲಿ ಸಮ ಬಾಳ್ವೆಯಿಂದ ನೀಡ್ತಕ್ಕಂಥ ಒಂದು ಜೀವ ಈ ಜಗತ್ತಿನಲ್ಲಿ ಏನಾದ್ರೂ ನಮಗೆ ಕಣ್ಣಿಗೆ ಕಾಣ್ತಾ ಇದೆ ಇವತ್ತು ಅಂತಂದ್ರೆ ಅದು ತಾಯಿ ಮಾತ್ರ. ಹಾಗಾಗಿ ಎಲ್ಲ ತಾಯಂದ್ರಿಗೆ ಮತ್ತೊಮ್ಮೆ ನನ್ನ ಶುಭವನ್ನ ಹೇಳ್ತಾ, ಈ ಕಾರ್ಯಕ್ರಮದ ನಂತರ ನಮ್ಮ ಮಕ್ಕಳಿಂದ ಪರ್ಫಾರ್ಮೆನ್ಸ್ ಇರುತ್ತೆ.
ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಇದಾದ ನಂತರ ತಾಯಂದಿರು ತಮ್ಮ ತಮ್ಮ ಮಕ್ಕಳಿಗೆ ಕೈತುತ್ತು ತಿನ್ನಿಸುವ ಮಾತೃಭೋಜನ ನಡೆಸಲಾಯಿತು.
ಮಾಡುವೆನು ದೋಷ ನಾಶಿ ನಾಶ ಮಾಡು ಶ್ರೀಶ ಕೇಶವ ಶ್ರೀಶ ಕೇಶವ.
Thank you madam.
ಕೇಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೆನು ದೋಷ ನಾಶಿ ನಾಶ ಮಾಡು ಶ್ರೀಶ ಕೇಶವ ಶ್ರೀಶ ಕೇಶವ. ನಾರಾಯಣ ಶೋಧಿಸೆನ್ನ ಮನದ ಕಲುಷ ಬಾಧಿಸಯ್ಯ ಜ್ಞಾನವೀಧಿ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ ಬಿಡಿಸು ಮಾಧವ.
Thank you madam.